Hi guys, welcome back to ThriveniRamesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಮನೆಯಲ್ಲೇ ಕ್ವಿಕ್ಕಾಗಿ ಆಲೂಗಡ್ಡೆಯಿಂದ ಸ್ನ್ಯಾಕ್ಸ್ ಮಾಡೋದು ತೋರಿಸ್ತೀನಿ ನಿಮಗೆ. ಅಂದರೆ ಫ್ರೆಂಚ್ ಫ್ರೈಸ್ ಥರನೇ ಸ್ವಲ್ಪ ಟೇಸ್ಟಿಯಾಗಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಕ್ಲಿಕ್ ಮಾಡು. ಫಸ್ಟು ಆಲೂಗಡ್ಡೆ ತೊಳೆದ್ಬಿಟ್ಟು ನೀರಿಂದ ಈ ಥರ ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗೆದು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಚಿಂಟು, ನಿಂಗೆ ಇಷ್ಟನಾ ಇದು ತಿನ್ನೋಕ್ಕೆ? ಏನು ತಿಂತೀಯಾ? ಸ್ನ್ಯಾಕ್ಸ್ ತಿಂತೀಯಾ ಏನಾದರೂ? ನಾನು ಮಾಡಿದ್ದೆಲ್ಲ ತಿಂತೀಯಾ? ಚೆನ್ನಾಗಿರುತ್ತಾ? ಅದ್ರಲ್ಲಿ ಬಿದ್ದಿತ್ತಾ?
ಅದೇ ಬಿದ್ದಿತ್ತು, ಅದಕ್ಕೆ ಹಾಕಿತ್ತೆ ಹಾಕಿ.
ಆಚೆ ಹಾಕು, ದೂರ ಹಾಕು.
ದೂರೇನೋ ದೆಯ್ಯ ಆಗ್ತಾ ದೆಯ್ಯ ಬೇಡ,
ಹಾಂ ಹಾಂ, ಅದು ಬೇಡ. ಹ್ಞೂ ಹ್ಞೂ ಬೇಡ ಬೇಡ ಬಿಡು, ಮುಟ್ಬಾರ್ದು.
ದೆಯ್ಯ
ಇದೆಲ್ಲ ಗಲೀಜು, ಮುಟ್ಟಬಾರ್ದು
ಅದು ಗಯ್ಯ ಕೈನು.
ಮುಟ್ಟಬಾರ್ದು. ನೋ ನೋ. ವಾಶ್ ಮಾಡೋಣ ಇದನ್ನೀಗ, ವಾಶ್ ಮಾಡೋಣ, ತೊಳೆಯೋಣ. ಬರ್ತೀಯ ನೀನು? ಎದ್ದೇಳು ಹೋಗೋಣ. ಯಾರು ಯಾರು ಎದ್ದೇಳೋದು? ರಮೇಶ್ ಅಣ್ಣಂಗೆ ಹೇಳು, ಎದ್ದೇಳೋಣ ಹೋಗೋಣ ಅಂತ.
ಹೋಗೋಣ,
ಅಲ್ಲೇ ಹೇಳು, ಅಲ್ಲೇ ಹೇಳು. ಹ್ಞೂ
ನಾನು
ಹ್ಞೂ
ಆ ಆ ಎಲ್ಲಿಗೆ ಹೋಗೋಣ?
ಹೋಗೋಣ, ನೀನೇ ಇತ್ತಾನ ಎದುರು ನೀನು
ಗ್ಯಾಸ್ ಹತ್ರನಾ ಹೋಗೋಣ?
ಹಾಂ
ನೀವು ಬರ್ತೀಯಾ? ಇಬ್ರು ಮಾಡೋಣ.
ಹಾಂ
ನೀನು ಹೇಳು, ಹಾಯ್ ಏನು, ನಾವಿಬ್ರು ಮಾಡ್ತೀವಿ ಏನು,
ನಾನು ಮಾಡ್ತೀನಿ.
ಹೋಗೋಣ?
ಹಾಂ
ಚಿಂಟು ಏನು ಮಾಡ್ತಾ ಇರೋದು?
ತಿಂಡಿ
ಏನು ತಿಂಡಿ? ಹ್ಞೂ ಬೇಕಾ ನಿಂಗೆ?
ಇದನ್ನ
ನಿಂಗೆ ಬೇಕಾ? ಬೇಡವಾ? ಸ್ನ್ಯಾಕ್ಸ್ ಬೇಡವಾ?
ಬೇಕು,
ಬೇಗ ಬೇಗ ಮಾಡು ತ್ರಿವಿ ಏನು.
ಬೇಗ ಬೇಗ ಮಾಡಿ.
ಜೋರಾಗಿ ಹೇಳು, ಅವಳಿಗೆ ಕೇಳಿಸಲ್ಲ.
ಹ್ಞೂ ಸ್ವಲ್ಪ ಜರ್ಗು ಆ ಕಡೆಗೆ. ಅಲ್ಲಿ ನೋಡು. ಏನು ಮಾಡಬೇಕು? ಏನು ಮಾಡ್ಬೇಕು ಹೇಳು? ಕಟ್ ಮಾಡಬೇಕು. ಹಾಂ, ಅಲ್ಲೇ ಇಡು, ಅಲ್ಲೇ ಇಡು, ಅಲ್ಲೇ ಇಡು.
ಇದಂದ್ರೆ ನಿನ್ ನಿನ್ ತಟ್ಟೆ ಇಟ್ಕೋಬೇಡ.
ತಟ್ಟೆ ಇಟ್ಕೋಬಾರ್ದಾ? ಎಲ್ಲಿಡಬೇಕು?
ಈ
ನೀನು ದೂರ ಇಡು. ಚಾಕು ಹತ್ರ ಯಾರನ್ನ ಬರ್ತಾರಾ? ಕಟ್ ಮಾಡಪ್ಪ.
ನಾನು ನನ್ನ ದೇವಿದಾಗಿದೆ.
ಸೆಲ್ಫಿ ಅಲ್ಲ ಅದು, ಸೆಲ್ಫಿನಾ? ಏನು ಹೇಳು? ವಿಡಿಯೋ. ಆಲೂಗಡ್ಡೆ ಎಲ್ಲ ವಾಶ್ ಮಾಡಿ ಸಿಪ್ಪೆ ತೆಗೆದು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈ ಕಟ್ ಮಾಡ್ಕೊಂಡಿರೋದನ್ನು ಬೇಯಿಸೋಣ. ಈಗ ಸ್ಟವ್ ಹಚ್ಕೊಂಡ್ಬಿಟ್ಟು ನೀರಿಟ್ಟಿದ್ದೆ, ಆ ನೀರಲ್ಲಿ ಹಾಕಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಅದು ಬೇಯಲಿ, ಅದು ಬೆಂದಾದಮೇಲೆ ಕಂಟಿನ್ಯೂ ಮಾಡ್ತೀನಿ.
ನೋಡಿ,
ಅಯ್ಯ, ಎಲ್ಲ ಬೀಳಿಸ್ತಾ ಗುರು,
ನೀಟಾಗಿ ಎತ್ತಿಕೋ,
ಕಿವಿ ಕಿವಿ ಬೀಳಿಸ್ತಾನ ಬಿಡು. ಬಾ ಬಾ ವೇದು, ವೇದಾಂತ್ ಕಮ್ here.
ನೀಟಾಗಿ ನೀಟಾಗೆಲ್ಲ ಎತ್ತಬೇಕೆಲ್ಲ ಬೀಳಿಸ್ತೀಯಲ್ಲ, ಎತ್ತಿಡು.
ಹಾಂ, ತೋರ್ ತೋರ್ಸು. ಅಯ್ಯ, ತ್ರಿವಿಗ್ ತೋರ್ಸು. ಅದು ಯಾರು? ತ್ರಿವಿಗ್ ತೋರ್ಸು,
ಇದು ನಮ್ಮ ತಾನೇ, ಇದು ನೀನು
ಯಾರು
ಇಲ್ಲಿ ತೋರ್ಸು ತ್ರಿವಿಗ್ ನೀಟಾಗಿ.
ನೋಡಿ ಟಿವಿ, ಅದು ಟಿವಿ, ಇದು ಇದು ನಮ್ಮ ತಾನೇ, ಇದು ಟಿವಿ
ಯಾರದು? ಅದು ತ್ರಿವಿನಾ? ರಮೇಶಣ್ಣ
ನಮ್ಮ ತಾನೇ. ಈ
ಎಲ್ಲ ತೋರ್ಸು,
ಈ ಈ ಇದೆ ನಮ್ಮ ತಾನ.
ಚೆನ್ನಾಗೈತಾ? ಯಾವ್ದ್ರಾಗ ರಮೇಶಣ್ಣ?
ಏ ಇದೆ ನಮ್ಮ ತಾನ.
ಅದೇನಾ? ಚೆನ್ನಾಗೈತಾ? ಆಲೂಗಡ್ಡೆ ಎಲ್ಲ ಬೆಂದಿದೆ, ಅದನ್ನು ಎಲ್ಲ ಒಂದು ಸಪ್ರೇಟ್ ಬೌಲ್ಗೆ ಎತ್ಕೊಳ್ಳೋಣ. ಬಸ್ಕೋಬೋದು, ಕುಕ್ಕರ್ಗೂ ಹಾಕಿ ಕೂಗಿಸ್ಕೋಬೋದು. ಇದನ್ನು ಕೂಗಿಸ್ಕೊಂಡ್ರೆ ಸ್ವಲ್ಪ ಬೇಗ ಬೇಯುತ್ತೆ. ನಾನು ಪಾತ್ರೆಯಲ್ಲೇ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೆ. ಅದು ಬೆಂದಾಗಿದೆ ಎಲ್ಲ ನೋಡಿ. ಈ ಥರ ಸ್ಮ್ಯಾಶ್ ಆಗಬೇಕು, ನುಣ್ಣಗೆ ಸ್ಮ್ಯಾಶ್ ಆಗಬೇಕು, ತರ್ತರಿ ಇರಬಾರ್ದು. ಅಂದರೆ ಚೆನ್ನಾಗಿ ಬೆಂದರೆ ಬೇಗ ಸ್ಮ್ಯಾಶ್ ಆಗುತ್ತೆ. ಕುಕ್ಕರ್ಗೆ ಹಾಕಿ ಬೇಗನೂ ಬೇಯಿಸ್ಕೋಬೋದು. ಇನ್ನು ಅದ್ರ ಜೊತೆಗೆ ಸ್ಮ್ಯಾಶ್ ಮಾಡಿದ್ನಲ್ಲ, ಅದ್ರ ಜೊತೆಗೆ ಎರಡು ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ಹಾಕಿದ್ದೀನಿ. ಆಮೇಲೆ ಇನ್ನು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಸ್ವಲ್ಪ ಅಚ್ಕಾರದ ಪುಡಿ, ಎಷ್ಟು ಬೇಕೋ ಅಷ್ಟು ಉಪ್ಪು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ಚೆನ್ನಾಗಿ. ನಿಮಗೆ ಎಷ್ಟು ಕ್ವಾಂಟಿಟಿ ತಗೋತೀರೋ ಆಲೂಗಡ್ಡೆ ಅಷ್ಟು ಸ್ ಕ್ವಾಂಟಿಟಿ ಕಾರ್ನ್ಫ್ಲೋರು ಮತ್ತು ಇದು ಅಚ್ಕಾರದ ಪುಡಿ ಮತ್ತು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಅಂದರೆ ಗೊತ್ತಾಗುತ್ತಲ್ಲ ಕ್ವಾಂಟಿಟಿ ಎಷ್ಟು ಬೇಕು, ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀವಿ ಅಂತ. ನಾನು ಮನೇಲಿ ಇಬ್ಬರಿಗೆ ಮಾಡ್ಕೋತಾ ಇರೋದು, ನಾನು ನಾನು ನಮ್ಮ ಯಜಮಾನ್ರು ಇಬ್ಬರೇ ಅಲ್ವ ಇರೋದು, ಇಬ್ಬರಿಗೆ ಮಾಡ್ತಾಯಿರೋದು. ಹಾಗಾಗಿ ನನಗೆ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ತಗೊಂಡಿದ್ದೀನಿ. ನೀವು ತುಂಬ ಜನ ಇದ್ದರೆ ಸ್ವಲ್ಪ ಜಾಸ್ತಿ ತೊಗೋಬೋದು. ಈಗ ಆ ಕವರೆಲ್ಲ ತೊಳೆದ್ಬಿಟ್ಟು ಒಂದು ಕವರ್ ತೊಗೊಂಡಿದ್ದೀನಿ. ಆ ಕವರ್ ತೊಳೆದು ಅದು ಮೂಲೆ ಭಾಗ ಇರುತ್ತಲ್ಲ ಸೈಡಲ್ಲಿ, ಆ ಅದಕ್ಕೆ ಎಲ್ಲ ತುಂಬ್ಕೋತಾ ಇದ್ದೀನಿ. ಇನ್ನು ನೀಟಾಗಿ ಎಲ್ಲನೂ ಒಂದೇ ಸಲ ಹಾಕೋತೀನಿ. ನಾನು ಸ್ವಲ್ಪ ಮಾಡೋದ್ರಿಂದ ಒನ್ ಟೈಮ್ಗೆ ಆಗೋವಷ್ಟು ಸಾಕು ಅಂತ ಹೇಳಿ ಎಲ್ಲ ಹಾಕ್ಕೊತಾ ಇದ್ದೀನಿ ಅದರೊಳಗೇ. ಅದನ್ನು ಹಾಕ್ಬಿಟ್ಟು ಎಲ್ಲ ನೀಟಾಗಿ ಒಂದು ಮೂಲೆಗೆ ಎಲ್ಲ ಬರೋ ಥರನ ಪ್ರೆಸ್ ಮಾಡಬೇಕು ಕವರ್ನ. ಅಂದರೆ ಅದು ನಾವು ಮಾಮೂಲಿ ಕವರು ವೇಯಿಂಗ್ ಮಿಷನ್ದು ಬರುತ್ತಲ್ಲ, ಮಾಮೂಲಿ one K G cover two K G cover ಥರ ತೊಗೊಂಡಿದ್ದೀವಿ. ಅದನ್ನು ಈ ಥರ ಎಲ್ಲನೂ ಒಂದು ಮೂಲೆಗೆ ಬರೋ ಥರ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡಿಕೊಂಡು ಲಾಸ್ಟಿಗೆ ಆ ಮೂಲೆ ಸ್ವಲ್ಪ ಎಡ್ಜಲ್ಲಿ ಸ್ವಲ್ಪ ನಮಗೆ ದಪ್ಪ ಬೇಕಂದರೆ ದಪ್ಪ, ಇಲ್ಲ ಸಣ್ಣದಾಗಿ ಬೇಕಂದರೆ ಸಣ್ಣದಾಗಿ ಆ ಥರ ಕಟ್ ಮಾಡಿಕೊಂಡು ಈ ಥರ ರೋಲ್ ಮಾಡ್ಕೊಬೇಕು. ಸ್ವಲ್ಪ ಸ್ವಲ್ಪ ಸಣ್ಣಗೆ ಥರ ಬರುತ್ತೆ, ಸಾಕಿಷ್ಟು ಕಟ್ಟಾದರೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಸಣ್ಣದಾಗಿ ಹಾಕ್ತಾಯಿದ್ದೀನಿ. ನೋಡಿ ಯಾವ ಥರ ಇದೆ ಅಂತ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಹಾಕ್ಕೋಬೋದು. ನಾವು ಆಲೂಗಡ್ಡೆ ಆಲ್ಮೋಸ್ಟು ಉದ್ದುದ್ದನೇ ಅಲ್ವಾ ಕಟ್ ಮಾಡೋದು, ಅದಕ್ಕೋಸ್ಕರ ನಾನು ಉದ್ದುದ್ದನೇ ಹಾಕ್ತಾಯಿದ್ದೀನಿ. ನೋಡಿ ಯಾವ ಥರ ಇದೆ. ಇದು ಯಾಕೆ ಉದ್ದಕ್ಕೆ ಬಿಡ್ತಾಯಿದ್ದೀನಿ ಅಂದರೆ, ಈ ರೌಂಡ್ ಶೇಪಲ್ಲಿ ಬಂದರೆ ಸ್ವಲ್ಪ ಬೇಯೋಕ್ಕೆ ಕಷ್ಟ ಆಗ್ಬೋದು, ಒಂದಕ್ಕೊಂದು ಅಂಟ್ಕೊಂಡು ಅಂತ ಹೇಳಿ ನಾನು ಸ್ಟ್ರೈಟಾಗಿ ಲೈನ್ ಥರ ಬಿಡ್ತಾಯಿದ್ದೀನಿ. ಇನ್ನು ಅದೆಲ್ಲ ರೆಡಿ ಮಾಡಿಕೊಂಡೆ. ಈಗ ಬಾಣಲಿ ಇಟ್ಬಿಟ್ಟು ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಕು ಸ್ವಲ್ಪ ಎಣ್ಣೆನ ಮಿಕ್ಸಿಗೆ ಸ್ವಲ್ಪ ಮಾಡೋದ್ರಿಂದ, ತುಂಬ ಹಾಕ್ಬಿಟ್ರೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಅಂದರೆ ವೇಸ್ಟೇನು ಮಾಡಲ್ಲ ನಾನು, ಅದನ್ನು ಸಾಂಬಾರಿಗೆ ಯೂಸ್ ಮಾಡ್ತೀನಿ. ಆದ್ರೂ ಸ್ವಲ್ಪ ಸಾಕು ಅಂತ ಹೇಳಿ ಸ್ವಲ್ಪ ಹಾಕ್ಕೊಂಡೆ. ಇನ್ನು ಒಂದೊಂದಾಗಿ ಆ ಥರ ಎತ್ತು ಹಾಕ್ತಾಯಿದ್ದೀನಿ ಅದರೊಳಕ್ಕೆ. ಫ್ರೈ ಆಗಲಿ, ಅದು ಚೆನ್ನಾಗಿ ಫ್ರೈ ಆಗಬೇಕು. ಏಕೆ ಅಂದರೆ ಅದು ಆಲೂಗಡ್ಡೆ ಬೇಯಿಸಿರ್ತೀವಿ ಆಲ್ರೆಡಿನ, ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಬೇಕು. ಅದು ನೀಟಾಗಿ ರೋಸ್ಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ರೋಸ್ಟ್ ಮಾಡ್ತಾಯಿದ್ದೀನಿ. ಎಷ್ಟು ಬೇಕೋ ಅದಕ್ಕೆ ಅಷ್ಟು ಹಾಕ್ಕೊಂಡ್ರೆ ಸಾಕು. ಸ್ಪೇಸ್ ನಮಗೆ ಹಾಕುವಾಗ ಗೊತ್ತಾಗುತ್ತೆ ಅಲ್ವಾ, ಹಿಡಿಯುತ್ತಾ ಇಲ್ವಾ ಅಂತ ಹೇಳಿ. ಅಷ್ಟು ಅಷ್ಟು ಹಾಕೊಂಡ್ರೆ ಸಾಕು. ಸ್ಪೇಸ್ ಎಷ್ಟಿದೆ ಅಂತ ಹೇಳಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೀಟಾಗೆ ಫ್ರೈ ಮಾಡ್ಕೋಬೇಕು ಅದನ್ನು. ನೋಡಿ, ನಾನು ಫ್ರೈ ಮಾಡಿದ್ದೀನಿ ಆಲ್ರೆಡಿನ. ಈ ಥರ ಫ್ರೈ ಆಗಿದೆ. ತುಂಬ ಕಪ್ಪಗಾದ್ರೂ ಅಷ್ಟಾಗಿ ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ತಿನ್ನುವಾಗ್ಲೂ ಅದು ರೋಸ್ಟ್ ಆಗಿರೋದು ಸೀದಿರೋ ಥರ ವಾಸನೆ ಬರುತ್ತೆ. ಅದಕ್ಕೋಸ್ಕರ ನಾನು ಲೈಟಾಗೆ ರೋಸ್ಟ್ ಮಾಡಿದ್ದೀನಿ.
ಗೈಸ್, ಬಿಸಿ ಬಿಸಿ ಫ್ರೆಂಚ್ ಫ್ರೈಸ್ ರೆಡಿ. ಕ್ವಿಕ್ಕಾಗಿ ಈಸಿಯಾಗಿ ಮಾಡುವಂತಹ ಫ್ರೆಂಚ್ ಫ್ರೈಸ್ ಅಂದರೆ ಆಲೂಗಡ್ಡೆ ಫ್ರೆಂಚ್ ಫ್ರೈಸ್ ಹೇಗಿದೆ ಅಂತ ಟೇಸ್ಟ್ ಮಾಡೋಣ. ಕ್ರಂಚಿ ಕ್ರಂಚಿ ಆಗಿದೆ, ಚೆನ್ನಾಗಿದೆ. ನನ್ನ ಟೇಸ್ಟ್ ಬೇಡ, ನಮ್ಮ ಮನೆಯವ್ರ ಹತ್ರ ಒಂದ್ಸತಿ ಟೇಸ್ಟ್ ಮಾಡಿಸ್ತೀನಿ, ಯಾವ ಥರ ಇದೆ ಅಂತ ಹೇಳ್ತಾರೆ. ಹೇಳ್ರಿ.
ಸೂಪರ್.
ಹೇಗಿದೆ?
ಸೂಪರ್ ಆಗಿದೆ.
ಒಂದ್ಸಲ ಕಟ್ಟ ತಕ್ಷಣ ಗೊತ್ತಾಯ್ತಾ?
ಇಲ್ಲ, ಟೇಸ್ಟ್ ಚೆನ್ನಾಗಿದೆ.
ಚೆನ್ನಾಯ್ತಾ?
ಹ್ಞೂ.
One more.
ಚೆನ್ನಾಗಿದೆ. ನಾನು ಮಾಡಿದ್ದು ಅಂತ ಅಲ್ಲ, ರಿಯಲಿ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಮನೇಲಿ ಯಾವ ಥರ ಬರುತ್ತೆ ಅಂತ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ನನಗೆ. ಮತ್ತು ಇದಕ್ಕೆ ನಾವು ಟೊಮೊಟೊ ಜ ಚಟ್ನಿನೂ ಮಾಡ್ಕೊಂಡು ತಿನ್ಬೋದು, ನಂಚ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ನಾನೇನು ಮಾಡಿದ್ದೀನಿ, ಎಲ್ಲನೂ ಅದರಲ್ಲೇ ಹಾಕಿರೋದ್ರಿಂದನ ಟೊಮೊಟೊ ರೈಸ್ ಜೊತೆ ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಓಕೆ ಗೈಸ್, ಇನ್ನೇನು ಊಟ ಆಯಿತು, ನಿಮ್ಮದು ಊಟ ಆಗಿದೆ ಅಂತ ಅನ್ಕೋತೀನಿ. ನಾನೇನು ಅಂಥ ದೊಡ್ಡ ಎಕ್ಸ್ಪರ್ಟ್ ಅಲ್ಲ ಅಡುಗೆ ಮಾಡೋದ್ರಲ್ಲಿ, ನನಗೆ ತಿಳಿದಿರೋ ಚಿಕ್ಕ ಒಂದು ರೆಸಿಪಿ ಹೇಳಿದ್ದೀನಿ ಅಷ್ಟೇ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Keep supporting, keep watching, take care, bye.